ನಮಸ್ಕಾರ ಗೆಳೆಯರೇ. ಲೈಂಗಿಕ ಆರೋಗ್ಯವನ್ನೇನು ಕೇವಲ ಸಂತಾನೋತ್ಪತ್ತಿಗಾಗಿಯೇ ಅಲ್ಲ, ಅದು ನಮ್ಮ ಜೀವನದ ಒಟ್ಟಾರೆ ಗುಣಮಟ್ಟಕ್ಕೂ ಬಹಳ ಮುಖ್ಯ. ಆದರೆ ಕೆಲವೊಂದು ಕಾರಣಗಳಿಂದ ಲೈಂಗಿಕ ಬಯಕೆ ಅಥವಾ ಕಾಮಾಸಕ್ತಿ ಕಡಿಮೆಯಾಗಬಹುದು. ಇಂದು ಸಂಭೋಗ ಜೀವನದ ಮೇಲೆ ಪರಿಣಾಮ ಬೀರುವ ಆರು ಮುಖ್ಯ ಕಾರಣಗಳ ಬಗ್ಗೆ ಮಾತನಾಡೋಣ. ಒಂದು, ಜೀವನದ ಒತ್ತಡ, ಕೆಲಸ, ಹಣಕಾಸು, ಕುಟುಂಬದ ಸಮಸ್ಯೆಗಳು ಇವೆಲ್ಲವೂ ನಿಮ್ಮ ಲೈಂಗಿಕ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಹೆಚ್ಚು ಒತ್ತಡ ಅನುಭವಿಸುವವರು ಅದನ್ನು ಆರೋಗ್ಯಕರ ರೀತಿಯಲ್ಲಿ ನಿರ್ವಹಿಸಲು ಕಲಿಯುವುದು ಅತ್ಯಂತ ಅವಶ್ಯಕ. ಎರಡು, ಸಂಬಂಧದಲ್ಲಿ ಪ್ರೀತಿ, ಗೌರವ ಮತ್ತು ಸಂವಾದ ಇರಬೇಕು. ಮನಸ್ತಾಪ, ನಿರೀಕ್ಷೆಗಳ ವ್ಯತ್ಯಾಸ ಅಥವಾ ಮೋಸದ ಭಾವನೆ ಇವೆಲ್ಲವೂ ಲೈಂಗಿಕ ಬಯಕೆಯನ್ನು ಕಡಿಮೆಯಾಗಿಸುತ್ತವೆ. ಇದನ್ನು ಸರಿಪಡಿಸಲು ಸರಿಯಾದ ಸಂಭಾಷಣೆ ಮತ್ತು ಸಂಬಂಧವೊಂದಕ್ಕೆ ಒತ್ತು ಕೊಡೋಣ. ಮೂರು, ಆಲ್ಕೋಹಾಲ್ ಸ್ವಲ್ಪ ಮಟ್ಟಿಗೆ ಲೈಂಗಿಕತೆಯನ್ನು ಉತ್ತೇಜಿಸಬಹುದು, ಆದರೆ ಅತಿಯಾಗಿ ಕುಡಿಯುವುದು ದೀರ್ಘಕಾಲೀನವಾಗಿ ಲೈಂಗಿಕ ಬಯಕೆಯನ್ನು ನಾಶಪಡಿಸುತ್ತದೆ. ನೀವು ನಿಜವಾಗಿಯೂ ಆರೈಕೆ ಮಾಡಬೇಕಾದ ವಿಷಯ ಇದು. ನಾಲ್ಕು, ನಿದ್ರೆಯ ಕೊರತೆಯಿಂದ ನಿಮ್ಮ ದೇಹ ಮತ್ತು ಮನಸ್ಸು ಸಂಪೂರ್ಣವಾಗಿ ಆಯಾಸಗೊಳ್ಳುತ್ತದೆ. ಇದರಿಂದ ಲೈಂಗಿಕ ಬಯಕೆ ಸ್ವಾಭಾವಿಕವಾಗಿ ಕಡಿಮೆಯಾಗುತ್ತದೆ. ಇದನ್ನು ಸರಿಪಡಿಸಲು ನಿದ್ರಾ ಶಿಷ್ಟಾಚಾರಗಳನ್ನು ಅನುಸರಿಸಿ. ಐದು, ನೀವು ಹೊಸ ಪೋಷಕರಾದರೆ ಲೈಂಗಿಕ ಜೀವನವು ಹೊಸ ಸವಾಲುಗಳನ್ನು ಎದುರಿಸಬಹುದು. ಆದರೆ ಸಂಗಾತಿಯೊಂದಿಗೆ ಸಮಯ ಕಳೆಯುವುದು, ಪರಸ್ಪರ ಬೆಂಬಲ ಮತ್ತು ಹೊಸ ಮಾರ್ಗಗಳನ್ನು ಹುಡುಕುವುದು ಮುಖ್ಯ. ಆರು, ನೀವು ಕೆಲವು ಔಷಧಿಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ಅವು ಲೈಂಗಿಕ ಬಯಕೆಯನ್ನು ಕಡಿಮೆ ಮಾಡಬಹುದು. ಡಾಕ್ಟರೊಂದಿಗೆ ಮಾತಾಡಿ ಮತ್ತು ಸೂಕ್ತ ಪರಿಹಾರ ಹುಡುಕಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ಸ್ನಲ್ಲಿ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.